Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಶಿವಪೂಜೆಯಲ್ಲಿ ಯಾವ ವಸ್ತುಗಳನ್ನು ಅರ್ಪಿಸಬೇಕು ಮತ್ತು ಯಾವುದನ್ನು ತಪ್ಪಿಸಬೇಕು ಎಂಬುದರ ಕುರಿತು ಈ ವಿಡಿಯೋದಲ್ಲಿ ನೋಡೋಣ. ಶಿವಲಿಂಗಕ್ಕೆ ಕುಂಕುಮ ಅರ್ಪಿಸಬಾರದು. ಬದಲಾಗಿ ಗಂಧ, ಅಕ್ಷತೆ ಮತ್ತು ಬಿಲ್ವಪತ್ರೆಗಳನ್ನು ಅರ್ಪಿಸುವುದು ಶ್ರೇಷ್ಠ. ಶಿವನ ಧ್ಯಾನವನ್ನು ಕಾಪಾಡಲು ಇದು ಸಹಾಯ ಮಾಡುತ್ತದೆ. ಹಿಂದೂ ಧರ್ಮದಲ್ಲಿ shivapooja ಎಂದರೆ ಮಂತ್ರ, ತಂತ್ರ, ಯಂತ್ರ, ಕ್ರಿಯಾ, ಮುದ್ರೆ ಮತ್ತು ಅಭಿಷೇಕಗಳ ಮೂಲಕ ಸಾಂಪ್ರದಾಯಿಕ ಮತ್ತು ಪ್ರಾಚೀನ ವಿಧಿಗಳ ಮೂಲಕ ಶಿವನನ್ನು ಪೂಜಿಸುವ ವಿಧಾನವಾಗಿದೆ. ಶಿವನನ್ನ ಲಿಂಗರೂಪಿಯಾಗಿ ಪೂಜಿಸುವುದು ವಾಡಿಕೆ. ಈ ಸಮಯದಲ್ಲಿ ಶಿವಲಿಂಗಕ್ಕೆ ನೀರು, ಹಾಲು ಅಥವಾ ಜೇನುತುಪ್ಪದ ಜೊತೆಗೆ ಬಿಲ್ವಪತ್ರೆ, ದಾತುರ ಮತ್ತು ಹೂಗಳನ್ನು ಅರ್ಪಿಸಲಾಗುತ್ತೆ. ಆದರೆ ಶಿವಪೂಜೆಯ ವೇಳೆ ಕೆಲವೊಂದು ವಿಷಯಗಳನ್ನು ತಿಳಿದುಕೊಳ್ಳುವುದು ಅಗತ್ಯ. ಪೂಜೆಯ ಸಂದರ್ಭದಲ್ಲಿ ಯಾವ ವಸ್ತುಗಳನ್ನು ಅರ್ಪಿಸಬೇಕು ಮತ್ತು ಯಾವುದನ್ನು ಅರ್ಪಿಸಬಾರದು ಎಂಬುದು ಮಹತ್ವದ್ದಾಗಿದೆ. ಈ ಕುರಿತು ಜ್ಯೋತಿಷಿಗಳು ಏನು ಹೇಳ್ತಾರೆ ಅನ್ನೋದನ್ನು ನೋಡೋಣ. ಶಿವನನ್ನ ಲಿಂಗರೂಪಿಯಾಗಿ ಪೂಜಿಸುವಾಗ ಯಾವುದೇ ಕಾರಣಕ್ಕೂ ಶಿವಲಿಂಗದ ಮೇಲೆ ಕುಂಕುಮವನ್ನು ಅರ್ಪಿಸಬಾರದು ಎಂದು ಹೇಳುತ್ತಾರೆ. ಶಿವನ ಪೂಜೆಯು ಸಾತ್ವಿಕ ಮತ್ತು ಶಾಂತ ಮನಸ್ಸಿನಿಂದ ಮಾಡಬೇಕು. ಆದ್ದರಿಂದ ಪೂಜಾ ವಸ್ತುಗಳ ಆಯ್ಕೆಯಲ್ಲಿ ಜಾಗೃತರಾಗಿರಬೇಕು. ಕುಂಕುಮವನ್ನು ಏಕೆ ಬಳಸಬಾರದು ಎಂಬುದನ್ನು ನೋಡೋದಾದರೆ, ಧರ್ಮಗ್ರಂಥಗಳ ಪ್ರಕಾರ ಶಿವಲಿಂಗ ಎಂಬುದು ಪುರುಷನನ್ನ ಪ್ರತಿನಿಧಿಸುವುದು. ವಿಶೇಷವಾಗಿ ಶಿವನು ಧ್ಯಾನಸ್ಥನಾಗಿರುತ್ತಾನೆ. ಕುಂಕುಮವು ಉಷ್ಣತೆಯನ್ನು ಹೊಂದಿರುತ್ತದೆ. ಇದನ್ನು ಎಂದಿಗೂ ಬಳಸಬಾರದು. ಹೀಗಾಗಿ ಕುಂಕುಮದ ಬದಲು ಗಂಧ, ಅಕ್ಷತೆ ಮತ್ತು ಬಿಲ್ವಪತ್ರೆಗಳನ್ನು ಅರ್ಪಿಸುವುದು ಉತ್ತಮ. ಇವು ಶಿವನಿಗೆ ತಂಪನ್ನು ನೀಡುತ್ತದೆ ಮತ್ತು ಅವನ ಧ್ಯಾನವನ್ನು ಕದಡುವುದಿಲ್ಲ ಎಂದು ನಂಬಲಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಕ್ಕೆ ಒಂದು